ಸ್ನೇಹಿತರೆ, ನೀರಿನಲ್ಲಿ ಧುಮುಕಿ ಕರೆಂಟ್ ಕಟ್ ಮಾಡಿದ ಅನಾಹುತ ತಪ್ಪಿಸಿದ ರಿಯಲ್ ಹೀರೋ. ಆ ರಿಯಲ್ ಹೀರೋನ ಬಗ್ಗೆ ನೋಡಿಕೊಂಡು ಬರೋಣ ಬನ್ನಿ. ಬೆಳಗಾವಿಯ ನದಿ ಉಕ್ಕಿ ಹರಿಯುತ್ತಿದ್ದು, ನದಿ ತೀರದ ಗದ್ದೆಯಲ್ಲಿ ಸಮುದ್ರದ ಸ್ವರೂಪವೇ ಪಡೆದುಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಜೀವ ಕೈಯಲ್ಲಿ ಹಿಡಿದುಕೊಂಡು ನೀರಿನಲ್ಲಿ ಧುಮುಕಿ ಜಲಾವೃತಗೊಂಡ ಟಿಸಿ ಏರಿ ಕರೆಂಟ್ ಕಟ್ ಮಾಡಿದ ದೊಡ್ಡ ಅನಾಹುತವನ್ನು ತಪ್ಪಿಸಿದ ಕರ್ತವ್ಯದಲ್ಲಿದ್ದ ಜನಪರ ಕಾಳಜಿ ತೋರಿಸಿದ ಆ ಪವರ್ ಮ್ಯಾನ್ ಯಾರು ಅಂತ ನೋಡಿಕೊಂಡು ಬರೋಣ ಬನ್ನಿ. ಮಹಾರಾಷ್ಟ್ರದ ಮಳೆ ಅಬ್ಬರಕ್ಕೆ ಹೆಚ್ಚಾಗಿದ್ದು ಸಮುದ್ರಗಳಂತಾದ ಚಿಕ್ಕೋಡಿಯ ಉಪವಿಭಾಗ ನದಿಯು ಅಪಾಯ ಮಟ್ಟ ಮೀರಿ ಪಕ್ಕದ ಗದ್ದೆಗಳಲ್ಲಿ ನೀರು ನುಗ್ಗಿ ಸಮಯದಲ್ಲಿ ಕರ್ತವ್ಯಕ್ಕಿದ್ದ ನಿಷ್ಠೆಯ ಹೆಸ್ಕಾಂ ಸಿಬ್ಬಂದಿಯಾದಂಥ ಕಾರ್ಯವನ್ನು ನಿರ್ವಹಿಸುವ ಪ್ರಶಂಸೆ ಅರ್ಹವಾಗಿದೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜುಗುಳು ಗ್ರಾಮದ ನದಿ ಹತ್ತಿರದಲ್ಲಿ ಹೊಲದಲ್ಲಿ ನೀರಿನಲ್ಲಿ ಧುಮುಕಿದ ವಿದ್ಯುತ್ ಸಂಪರ್ಕ ಕಡಿತ ಮಾಡಿದ ಹೆಸ್ಕಾಂ ಸಿಬ್ಬಂದಿ ಅನಾಹುತ ತಪ್ಪಿಸಿದ್ದಾನೆ. ಜುಗುಳು ಗ್ರಾಮದಲ್ಲಿ ವಿದ್ಯುತ್ ಟಿಸಿ ಕೆಳಗಡೆ ನೀರು ನಿಂತಿತ್ತು. ನೀರಿನಿಂದ ವಿದ್ಯುತ್ ಟಿಸಿ ಹಾಳಾಗಿ ಶಾರ್ಟ್ ಸರ್ಕ್ಯೂಟ್ ಆಗುವ ಭೀತಿ ಎದುರಾಗಿತ್ತು. ಗದ್ದೆಯಲ್ಲಿ ಪಂಪ್ಸೆಟ್ಗಳು ಅಳವಡಿಸಿದ ವಿದ್ಯುತ್ ಟಿಸಿ ನೀರಿನಲ್ಲಿ ಮುಳುಗಿ ವಿದ್ಯುತ್ ಟಿಸಿಯ ಶಾರ್ಟ್ ಆದರೆ ಗ್ರಾಮದ ವಿದ್ಯುತ್ ಸಮಸ್ಯೆ ಎದುರಾಗುತ್ತದೆ ಎಂದು ಸಮಸ್ಯೆಯನ್ನು ಅರಿತು ಸಿಬ್ಬಂದಿ ತಾತ್ಕಾಲಿಕವಾಗಿ ವಿದ್ಯುತ್ ಕಟ್ ಆದ ಪರಿಣಾಮ ಅನಾಹುತ ತಪ್ಪಿದೆ. ಈ ಟಿಸಿ ಶಾರ್ಟ್ ಸರ್ಕ್ಯೂಟ್ ಆದರೆ ಕರೆಂಟ್ನಲ್ಲಿ ಇರುವ ನೀರಿನ ಹರಡುವ ಆತಂಕ ಇತ್ತು. ಹಾಗೆಯೇ ಹೆಸ್ಕಾಂ ಸಿಬ್ಬಂದಿಯ ಕಾಳಜಿ ತೋರಿಸಿದಲ್ಲಿ ನೀರಿನಲ್ಲಿ ಧುಮುಕಿ ಟಿಸಿ ಏರಿ ವೈರ್ ಕಟ್ ಮಾಡಿದ ವಿಡಿಯೋವು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಆನಂದ್ ಹೆರವಾಡಿ ಹೆಸ್ಕಾಂ ಸಿಬ್ಬಂದಿಯು ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.